ನನಗೆ ನಿಜವಾಗ್ಲೂ ಅನ್ನ ಹಾಕಿದವರು, ನಮ್ಮ ಸಂಸ್ಥೆಯನ್ನ ಬೆಳೆಸಿದವರು ಅಂತಂದ್ರೆ ಮಹಿಳೆಯರು ಅಂತ ಹೇಳೋದಕ್ಕೆ ನನಗೆ ಬಹಳ ಖುಷಿ ಆಗ್ತದ್ರಿ, ಬಹಳ ಖುಷಿ ಆಗ್ತದೆ.
ಈ ನಾಟಕದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈಗ ಹೊಸದವರು ಕವಿಗಳು ಬರೆದು ಕೊಟ್ಟಾರಂದ್ರಿ.
ನಮ್ಮದೇ ಆದಂತ ಆಡಿಯನ್ಸ್ ಇದ್ದಾರೆ. ಮಹಿಳೆಯರೇ ನನ್ನ ಹತ್ರ 70% ಮೇಲೆ ಇರ್ತಾರೆ, 20% ಯಜಮಾನರುಗಳಿರ್ತಾರೆ, ಬರೀ 10% ಮಾತ್ರ ಹುಡುಗರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಹುಡುಗರಿಗೆ ಬೇಕಾಗಿರೋದು ನಮ್ಮ ಹತ್ರ ಸಿಗಲ್ಲ ಅಂತಂದಾಗ ಅವ್ರು ಯಾಕೆ ಬರ್ತಾರೆ? ಆಮೇಲೆ ಎಣ್ಣೆ ಮೇಳನೂ ಬರಲ್ಲ ನಮ್ಮ ಹತ್ರ.
<laughs>
ಹಾ,
गान विद्या बड़े कठिन है।
ಇಲ್ಲಿಗೆ
ಈ ನಾಟಕದೊಳಗ ಕಾಮಿಡಿಯಾಗಿ ಸುಜಾತಕ್ಕ ನಿಮ್ಮ ಮಗಳು ಲೀಲಾ ಅವ್ರು ಬರ್ತಾರಲ್ರ? ಅವರೇ ಸುಜಾತ.
ಸುಜಾತ ಇರ್ತಾಳೆ, ಸುಜಾತ ಇರ್ತಾಳೆ, ಮಾರುತಿ ಶೆಟ್ಟಿ ಇರ್ತಾನೆ, ಆಮೇಲೆ ಅವಿನಾಶ್ ಅಕ್ಕಲ್ಕೋಟಿ ಅಂತ ಹೇಳಿ ಹುಡುಗ, ಆ ಹುಡುಗ, 3 ಜನ ಇವರು ಕಾಮಿಡಿಯಲ್ಲಿ ಮಾಡ್ತಾರೆ.
ಅಕ್ಕಲಕೋಟೆ. ಹ್ಮ್ ಮಾಡ್ತಾರ.
ಮತ್ತೆ ಹಿರಿಯ ಕಲಾವಿದರೇನಪ್ಪ ಅಂತಂದ್ರ ಪ್ರಕಾಶ್ ಮೂಡಿಗೆರೆ, ಆಮೇಲೆ ಸುಭಾಷ್ ಗದಗ, ಆ ನಂತರ ಇನ್ನು ಪುಟ್ಟರಾಜ್ ಅಂತ ಒಂದು ಹುಡುಗ ಅದಾನೆ, ಇಲ್ಲೇ ಲೋಕಲ್ ಬಾದಾಮಿ ಹುಡುಗ.
ಹ್ಮ್ ಹ್ಮ್
ಹಿಂಗ ಸಾಕಷ್ಟು ಜನ ಕಲಾವಿದರು ಅದಾರ.
ನೀವ್ ಹೇಳ್ದಂಗ ನಿಮ್ಮ ಸಣ್ಣ ಮಗಳು ಲೀಲಾ ಅವ್ರು ಇರಂಗಿಲ್ಲ, ನೀಲಾ ಅವರು.
ಇಲ್ಲ, ಒಂದು ಈ ಕಂಪನಿ ಸುಜಾತಂದು, ಇದು BSR ನಾಟಕ ಸಂಘ ಗುಬ್ಬಿ ಅನ್ನುವಂಥದ್ದು, ಅಂದ್ರೆ ಬಸವೇಶ್ವರ ನಾಟಕ ಸಂಘ ಗುಬ್ಬಿ ಅನ್ನುವಂಥದ್ದು.
ಹ್ಮ್ ಹ್ಮ್ ಬಸವೇಶ್ವರ. ಹ್ಮ್
ಇದು ಸುಜಾತ ನಡ್ಸ್ಕೊಂಡು ಹೋಗ್ತಾಳೆ.
ಹಾ ಹಾ
ಇನ್ನು ನನ್ನ ಹೆಸರಿಗಿರೋ ಸಂಸ್ಥೆ ಈಗ ಅವಳ ಹೆಸರಿಗೆ ಮಾಡಿದ್ದೀನಿ.
ಮಾಡಿದ್ದಾರೆ
ಯಾವುದು ಅಂತಂದ್ರೆ ವಿಶ್ವಜ್ಯೋತಿ ಶ್ರೀ ಪಂಚಾಕ್ಷರ ನಾಟಕ ಸಂಘ ಜೇವರ್ಗಿ ಅನ್ನುವಂಥ ಸಂಸ್ಥೆ ಆಕಿ ನಡ್ಸ್ಕೊಂಡು ಹೊಂಟಾಳ.
ಪಂಚಾಕ್ಷರ. ಹ್ಮ್ ಹ್ಮ್
ಈಗ ನಾವು ಕುಕನೂರಿಂದ ಗುಬ್ಬಿ ಕಂಪನಿ ಇಲ್ಲಿಗೆ ಬಂತು.
ಹ್ಮ್
ಆಮೇಲೆ ಜೇವರ್ಗಿ ಕಂಪನಿ ಏನಂತಂದ್ರ ಗೊಡಚಿಯಿಂದ ಕೊಗಟ್ನೂರ್ಗೆ ಹೋತು, ಕೊಗಟ್ನೂರದಿಂದ ಅದು ಇದಕ್ಕೆ ಕೊಪ್ಪಳ ಜಾತ್ರೆಗೆ ಬರ್ತದೆ.
ಅದ ನೀವೇ ಹೇಳೋ ಪ್ರಕಾರ ನಿಮ್ಮ ಒಡೆತನದೊಳಗ ಎರಡು ನಾಟಕ ಕಂಪ್ನಿಗಳು ಅದಾವ ಈಗ.
ಒಡೆತನ ಇಲ್ರಿ ಈಗ. ಈಗೇನಂತಂದ್ರೆ ವಯಸ್ಸಾಯ್ತು, ನಮಗೂ ಯಾವ ನೆನಪಿನ ಶಕ್ತಿ ಉಳಿಯಲಾಗೈತಿ.
ಅಲ್ಲ, ನಿಮ್ ಮಕ್ಕಳಲ್ರಿ, ನಿಮ್ಮ ಜವಾಬ್ದಾರಿ ಕೊಡ್ಲಾರ್ದ ಇನ್ಯಾರಿಗೆ ಕೊಡ್ತಾರ ಅವ್ರು?
ಇಲ್ಲ ಇಲ್ಲ ಇಲ್ಲ, ಆ ಎಲ್ಲಾ ವ್ಯವಹಾರ A to Z ಅವರೇ ನೋಡ್ಕೊಂಡು ಹೋಗೋದು.
ಹ್ಮ್ ಸುಜಾತಕಾರ ನೋಡ್ತಾರ.
ನಾನೇನ್ ಮಾಡೋದಂತಂದ್ರೆ ಈ ಪಾಪ ಅವರಿಗೆ ಇನ್ನೂ ಅನುಭವ ಇಲ್ಲ.
ಹ್ಮ್
ಈ ಥಿಯೇಟರ್ ಹೆಂಗ್ ಹಾಕಿಸ್ಬೇಕು, ಏನ್ ಮಾಡ್ಬೇಕು, ಇದ್ರಲ್ಲಿ ಏನಂತಂದ್ರೆ ಒಂದು ವಸ್ತು ಕಡಿಮೆ ಬಿತ್ತಂತಂದ್ರೆ ನಾಟಕ ನಡೆಯಲ್ಲ.
ಹ್ಮ್ ಹ್ಮ್ ಹಾ ಹಾ ನಡೆಯಂಗಿಲ್ಲ ನಡೆಯಂಗಿಲ್ಲ.
ಅದಕ್ಕೆ ಇಲ್ಲಿ ನಿಂತ್ಕೊಂಡು ಅವರಿಗೆ ಗೈಡ್ ಮಾಡಿ ಥಿಯೇಟರ್ ಹಾಕ್ಸಿ ಆಮೇಲೆ ಆರಂಭ ಮಾಡಿ ಕೊಟ್ಟೆ ಅಂತಂದ್ರ ನನ್ ಕೆಲ್ಸ ಮುಗೀತು.
ಹೌದು. ಹ್ಮ್ ಹ್ಮ್ ಅದ ದೊಡ್ಡ ಕೆಲಸ ರೀ ಅದು. ಅವ್ರ ಪಾತ್ರ ಮಾಡೋದೇನ್ ದೊಡ್ಡಾಗದಲ್ಲ, ಅವ್ರು ಮಾಡ್ತಿರ್ತಾರ.
ಇಲ್ಲ, ಪಾತ್ರ
ನಿಮ್ ಕೆಲಸ ಇಂಪಾರ್ಟೆಂಟ್.
ಮಾಡೋದು, ಹಣಕಾಸಿನ ವ್ಯವಹಾರ ಎಲ್ಲ ಪ್ರತಿಯೊಂದನ್ನ ಅವರೇ ಮಾಡ್ಕೊಂಡು ಹೋಗೋದು.
ಹ್ಮ್ ಮಾಡ್ತಾರ.
ಕಲಾವಿದ್ರು ಪೇಮೆಂಟ್ ಮಾಡೋದಿರ್ಬೋದು, ಎಲ್ಲ ಎಲ್ಲ A to Z ಅಂದ್ರಲ್ಲ, ಅವಾಗ ನಾನು ಫ್ರೀ.
ಹ್ಮ್ ಹ್ಮ್ ಈ ನಾಟಕದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈಗ ಹೊಸದವರು ಕವಿಗಳು ಬರೆದು ಕೊಟ್ಟಾರಂದ್ರಿ, ಇದು ಯಶಸ್ಸು ಕಾಣುತ್ತಂತ ನಿಮ್ಗೆ ಆತ್ಮವಿಶ್ವಾಸ ಐತಿ?
ಅಲ್ರಿ, ಈಗ ಹಿಂದಿನ ಊರಾಗ ಯಶಸ್ವಿ ಕಂಡದಂತಂದ್ರೆ ಇಲ್ಲಿ ಹೆಂಗ್ ಕಾಣಂಗಿಲ್ಲ?
ಈಗ ಆಗಿದಿಲ್ಲ, ಇಲ್ಲಿಗೆ ನಾವು ನಾಟಕ ಬರ್ಕೊಂಡು ಬಂದಿದ್ದೀವಿ ಅಂತಂದ್ರೆ ಅದು ಭವಿಷ್ಯತ್ ಇರ್ತದ. ಇದು ಭವಿಷ್ಯತ್ ಅಲ್ಲ.
ಅಲ್ಲ.
ಈಗ ಆಲ್ರೆಡಿ ಏನಂದ್ರೆ ನಾಟಕ ಗೋಕಾಕ್ ಕ್ಯಾಂಪ್ನ್ಯಾಗ ನಾವು ಒಂದ್ ವಾರ ಆಡಿದ್ವಿ, ಅಲ್ಲಿ ಗೊತ್ತಾಗಲ್ಲ.
ಆಡಿದ್ರಂತ. ಹಾ.
ಸ್ಟಾರ್ಟಿಂಗ್ ನಾಟಕ ಮ್ಯಾಚ್ ಆಗ್ಬೇಕು.
ಹೌದ್ರಿ.
ಕುಕನೂರಿಗೆ ಬಂದು ಕುಕನೂರಲ್ಲಿ ಸುಮಾರು ಒಂದ್ ತಿಂಗಳು ಆಡಿದ್ವಿ ನಾಟಕ, ಬೇರೆ ನಾಟಕ ಚೇಂಜೇ ಮಾಡ್ಲಿಲ್ಲ.
ಆಡಿದ್ರಿ.
ಮತ್ತ ಅಲ್ಲಿ ಚಲೋ ನಡೆದೈತಿ ಅಂದ್ರೆ ಇಲ್ಲಿ ಹೆಂಗ್ ಚಲೋ ನಡೆಯಂಗಿಲ್ಲ, ಚಲೋ ಹೋಗ್ತದ್ರಿ.
ಸಂತೋಷ, ಚಲೋ.
ಆಮೇಲೆ ನಮ್ಮದೇ ಆದಂತ ಆಡಿಯನ್ಸ್ ಇದ್ದಾರೆ, ಅಂದ್ರೆ ನಮ್ಮದೇ ಆದಂತ ಪ್ರೇಕ್ಷಕರು.
ಹೌದು, ಅದಾರ.
ನಮ್ಮಲ್ಲಿ ಜೇವರ್ಗಿ ರಾಜಣ್ಣ ನಾಟಕ ಅಂತಾರೆ, ಜೇವರ್ಗಿ ರಾಜಣ್ಣ ಬರೆದಂತ ನಾಟಕ ನೋಡ್ಬೇಕು ಅಂತಾರೆ ಅವರು. ಕಾರಣ ಇಷ್ಟೇ, ಅಲ್ಲಿ ವಲ್ಗರ್ ಇರಲ್ಲ, ಅಶ್ಲೀಲ ಇರಲ್ಲ ಅನ್ನೋದೊಂದೇ.
ಸಂಭಾಷಣೆ ಮತ್ತು ನಟನೆಗೆ ಅಸಲಿಲ್ಲ ಇರಾಗಲ್ಲ.
ಮಹಿಳೆಯರೇ ನನ್ನ ಹತ್ರ 70% ಮೇಲೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
70% ಮೇಲೆ ಮಹಿಳೆಯರು ಇರ್ತಾರೆ, 20% ಯಜಮಾನರುಗಳಿರ್ತಾರೆ, ಬರೀ 10% ಮಾತ್ರ ಹುಡುಗರು ಇರ್ತಾರೆ.
ಮಹಿಳೆಯರು. ಹ್ಮ್ ಹ್ಮ್
ಯಾಕಂದ್ರೆ ಬೇರೆ ಕಂಪನಿಗಳಲ್ಲಿ ಹುಡುಗರ ಸಂಖ್ಯೆ ಜಾಸ್ತಿ ಇರ್ತದೆ.
ಹಾ ಹಾ ಹೌದು.
ಈಗ ಹುಡುಗರಿಗೆ ಬೇಕಾಗಿರೋದು ನಮ್ಮ ಹತ್ರ ಸಿಗಲ್ಲ ಅಂತಂದಾಗ ಅವ್ರು ಯಾಕೆ ಬರ್ತಾರೆ?
ಸಿಗಲ್ಲ ಅಂತ ಅಲ್ರಿ ಕವಿಗಳು, ಸಿಗುತ್ತೈತಿ, ಅವ್ರ ಅದನ್ನ ತಿಳ್ಕೊಳಂಗಿಲ್ಲ ಅಷ್ಟೇ. ತಿಳ್ಕೊಳ್ಳುವಂತ ವಯಸ್ಸಲ್ಲ ಅವ್ರು.
ಆಮೇಲೆ ಎಣ್ಣೆ ಮೇಳನೂ ಬರಲ್ಲ ನಮ್ಮ ಹತ್ರ. ಅಗದಿ ಆರಾಮ್ ಸರಿ ಶಾಂತ ನಾಟಕ ನೋಡ್ತಾರ.
ಹಾ, ಹೌದು.
ಮತ್ತೆ ನಮ್ಮ ಹೊಡಿ ಬಡಿ ಕಡಿ ನಾಟಕ ಅಲ್ಲ, ಸೂಕ್ಷ್ಮ.
ಇಲ್ಲ ಇಲ್ಲ, ಇರಂಗಿಲ್ಲ, ಸೂಕ್ಷ್ಮ.
ಅದ್ರ ಸಲುವಾಗಿ ಏನಪ್ಪಾ ಅಂತಂದ್ರ ನಮ್ಮದೇ ಆದಂತ ಆಡಿಯನ್ಸ್ ಐತಿ. ಯಾಕಂದ್ರ ನನಗ ನಿಜವಾಗ್ಲೂ ಅನ್ನ ಹಾಕಿದವರು, ನಮ್ಮ ಸಂಸ್ಥೆಯನ್ನ ಬೆಳೆಸಿದವರು ಅಂತಂದ್ರೆ ಮಹಿಳೆಯರು ಅಂತ ಹೇಳೋದಕ್ಕೆ ನನಗೆ ಬಹಳ ಖುಷಿ ಆಗ್ತದ್ರಿ, ಬಹಳ ಖುಷಿ ಆಗ್ತದೆ.
ಸಂತೋಷ, ಕರೆಕ್ಟ್.
ಹೌದು ಹೌದು ಹೌದು. ಹೆಣ್ಮಕ್ಳು ನಮ್ಗೆ ದುಡ್ಡು ಕೊಟ್ಟವ್ರು, ಬೆಳೆಸಿದವರು.
ಹೌದು,
ಏನ್ ಗಂಡ್ಮಕ್ಳು ಇಲ್ಲ ಅಂದ್ರೆ ಪರ್ಸೆಂಟೇಜ್ ಕಮ್ಮಿ.
ಕಡಿಮೆ.
ಇವ್ರು 70 ಎಲ್ಲಿ 30 ಎಲ್ಲಿ ಹಂಗೆ.
ಅವ್ರಿಲ್ಲ ಅಂತ ಅಲ್ಲ, ಕಡಿಮೆ. 70ಲ್ಲಿ 20ಲ್ಲಿ 40% ಕಡಿಮೆ.
ಹೌದು.
ಹೌದು.
ಯಜಮಾನ್ರುಗಳಂತೂ ಏನಿಲ್ಲ, ಸೀದಾ ಅವ್ರು ಎಲ್ಲಿ ಬಿಟ್ರು ಜೇವರ್ಗಿ ರಾಜಣ್ಣನ ಕಂಪನಿಯಲ್ಲಿ ಐತಂತಾರ ಅವ್ರು.
ಹಾ, ರಾಜಣ್ಣ ರಾಜಣ್ಣ ಹಾ ಹುಡುಕ್ತಾರೆ.
ಗುಬ್ಬಿ ಕಂಪನಿನೂ ಅನ್ನಂಗಿಲ್ಲ, ಬೋರ್ಡ್ ಮಾತ್ರ ಇರ್ತದೆ.
ನಾವು ಕೇಳಿದ್ರೆ ಸಾಕಷ್ಟು ಜನರ ಬಾಯಲ್ಲಿ ಕೇಳಿವಿ, ಜೇವರ್ಗಿ ರಾಜಣ್ಣ ಕಂಪನಿಗೆ ಹೋಗೋಣ, ಅವ್ರ ನಾಟಕ
ಹೌದು, ಜೇವರ್ಗಿ ರಾಜಣ್ಣನ ಕಂಪನಿಗಲ್ಲ, ಜೇವರ್ಗಿ ರಾಜಣ್ಣ ಬರೆದ ನಾಟಕ ಹೋಗ್ಬೇಕಂತಾರ.
ಬರದ ನಾಟಕ ಹೋಗೋಣ. ಹೌದು, ಇದು ಮಾತ್ರ ಸತ್ಯ.
ಹೌದೌದು.
100
ಇವತ್ತೇನಪ್ಪ ಅಂದ್ರೆ ನನಗೂ 67 ವರ್ಷ ಈಗ.
67.
67 ವರ್ಷ ಆದ್ರೂ ಕೂಡ ಏನಪ್ಪಾ ಅಂತಂದ್ರ ಇವತ್ತಿಗೂ ಪ್ರೇಕ್ಷಕರು ನಾವು ಅಲ್ಲಿ ಲಚ್ಚರ್ಕ್ ಹೋದ್ನಂದ್ರೆ ಒಂದ್ ಆಡ್ಬೇಕ್ರಿ, ವಯಸ್ಸಾದ್ರೆ ಏನಾಯ್ತು, ಬಟ್ ಅವ್ರ ಆಶೀರ್ವಾದ, ಅವ್ರ ಪ್ರೀತಿ, ಧ್ವನಿ ಏನಪ್ಪಾ ಅಂತಂದ್ರೆ ದೇವ್ರು ಇನ್ನಾನು ಆ ವಯಸ್ಸಿನಾಗಿದ್ದಂತ ಧ್ವನಿನೇ ಐತಿ.
ಹ್ಮ್ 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 ಐತಿ, ಚಲೋ
ಸ್ವಲ್ಪ ದಮ್ ಬರ್ಬೋದು ಅಷ್ಟೇ, ಬಿಟ್ರೆ ಓಕೆ.
ಅಟ್ ಬಿಟ್ರೆ ಏನಾಗಿಲ್ಲ.
ಹಾಡ್ ಕೇಳ್ತಾರೆ,
ಈ ನಾಟಕದೊಳಗೆ ತಮ್ಮ ಪಾತ್ರ ಇಲ್ಲ.
ಪಾತ್ರ ಇಲ್ರಿ, ಲಾಸ್ಟಿಗೆ ಹೋಗ್ತೀನಲ್ಲ ಅವಾಗ ಕೇಳ್ತಾರ, ಬಿಡಲ್ರಿ, ಹೋಗ್ತೀನಿ. ಹಾಡ್ ಕೇಳವ್ರಿ, ನಾವ್ ಹಾಡೋರಿ ಪ್ರತಿ ವರ್ಷ.
ಹೌದೌದು, ಆಡಾರೆ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ. ಹರಿವ ನದಿಯು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನದಿಯು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ. ಯಾತಕ ಶೋಕಿ ಮಾಡತಿ ಗಳಕಿ, ಯಾತಕ ಶೋಕಿ ಮಾಡತಿ ಗಳಕಿ, ಸಾವು ಬರುವುದು ನಿನ್ನನ್ನು ಹುಡುಕಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡದೈತಿ ಜಂತಿಲ್ದ ಮನಿಯಾಗ.
ಮತ್ತೀಗ ಕವಿಗಳೇ, ಇನ್ನೊಂದು ಪ್ರಶ್ನೆ, ರಾಜ್ಯ ಸರ್ಕಾರದ ಯಾವ ಪ್ರಶಸ್ತಿಗಳು ನಿಮ್ಮ ಮುಡಿಗೆರೆ ಅವು?
ಹಾ, ನಮಗ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಮಾತ್ರ ಬಂದದ.
ಬಂದತಿ.
ಹಾ,
ಇನ್ನು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿಲ್ಲ.
ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲ ಎಲ್ಲಿ ಸಿಗ್ಬೇಕ್ರಿ ನಮ್ಮಂತವ್ರಿಗೆ? ನೀವು ಒಳ್ಳೆ ಹೇಳ್ತೀರಿ.
ಯಾಕ್ರಿ ಸಿಗತೈತಿ. ನಾವ್ ವಿನಂತಿ ಮಾಡ್ಕೊಂತೀವಿ ಈ ನಮ್ಮ MitraLoka ಯೂಟ್ಯೂಬ್ ಚಾನಲ್ ದಿಂದ ಕವಿಗಳಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ಲಿ ಅಂತ ತಿಳ್ಕೊಂಡು ಅಮ್ಮಣ್ಣ ಹತ್ರ ಕೇಳೋಣ ನಾವು.
ಇಲ್ಲ ಇಲ್ಲ ಇಲ್ಲ, ಕಷ್ಟ ಅದು, ಕಷ್ಟ. ಏ ಅಲ್ರಿ, ನಾವ್
ಅಲ್ಲಿ ನಿಮ್ಮಂತರ ಕೊಡ್ಲಾರ್ದ ಯಾರಿಗೆ ಕೊಡ್ಬೇಕು? ಈಗ
ಯಾಕೆ ಬೆನ್ನತ್ತಬೇಕು ಪ್ರಶಸ್ತಿಗೆ?
ಬೆನ್ನ ಹತ್ತದ್ ಬ್ಯಾಡ್ರಿ, ಅಮ್ಮ ಪ್ರಶಸ್ತಿನ ನಿಮ್ಮ ಬೆನ್ನಿಗೆ ಹಚ್ಚಿ ಕಳಿಸ್ತಾಳ ಮುಂಬರುವ ದಿನಗಳೊಳಗ.
ಹಾ, ಅಲ್ಲ ಕೊಡ್ಲಿ, ಬ್ಯಾಡ ಅನ್ನಂಗಿಲ್ಲ. ನಾವೇನಂತೀವಿ, ನಮ್ಕಿಂತಲೂ ಸೀನಿಯರ್ ಇರ್ತಾರೆ, ನಮ್ಕಿಂತಲೂ ಕೆಲಸ ಮಾಡಿದವ್ರು ಇರ್ತಾರೆ, ಅಂತವ್ರಿಗೆ ಸಿಗಲಿಲ್ಲ.
ಅಲ್ಲ, ನೀವ್ ಹೇಳೋದು ಕರೆಕ್ಟ್ ಅದು.
ಈಗ ನನಗ ಕರ್ನಾಟಕದ ಜನತೆ ಗುರುತಿಸೋದಲ್ದೆ ಹೊರ ರಾಜ್ಯದ ಕನ್ನಡಿಗರು ಮತ್ತು ವಿದೇಶದಲ್ಲಿರುವ ಕನ್ನಡಿಗರು ನಮ್ ಯೂಟ್ಯೂಬ್ ಚಾನಲ್ ಏನದ ಜೇವರ್ಗಿ ರಾಜಣ್ಣ ಡ್ರಾಮಾ ಅಂತ ಹೇಳಿ, ಆ ಚಾನಲ್ಗೆ ಈಗಾಗಲೇ ಏನಪ್ಪಾ ಅಂತಂದ್ರ 2,10,000 ಜನ ಸಬ್ಸ್ಕ್ರೈಬರ್ ಆಗ್ಯಾರ.
ಐತ್ರಿ. ಐತಿ, ಸಬ್ಸ್ಕ್ರೈಬರ್ ಅದ.
ಫೋನ್ ಮಾಡಿ ಹೇಳ್ತಾರ ಅವ್ರು, ನಂಬರ್ ಇರ್ತದಲ್ಲ ಅದ್ರಲ್ಲಿ ಫೋನ್ ಮಾಡಿ ಹೇಳ್ತಾರ, ನಾವ್ ಇಂತಲ್ಲಿಂದ ಫೋನ್ ಮಾಡಾಕತ್ತೀವ್ರಿ, ನಿಮ್ ನಾಟಕ ಅಂದ್ರೆ ನಮ್ಗ್ ಬಾಳ ಇಷ್ಟ, ಆಮೇಲೆ ಟಿವಿಗ್ ಹಾಕೊಂಡ್ ನೋಡ್ತೀವಿ ನಾವು, ದೊಡ್ಡ ಟಿವಿಗ್ ಹಾಕಿ ನೋಡ್ತೀವಿ ಅಂತ ಅವ್ರು ಹೇಳ್ತಾರ.
ಹೌದು, ಇರ್ತತಿ, ಭಾಳ ಇಷ್ಟ. ಹೌದು,
ಆಮೇಲೆ ಈ ಕಡೆ ಹಾವೇರಿ, ಇಲ್ಕಲ್ಲ, ಅಲ್ಲಿ ಬಹಳ ಕಡೆ ಅಲ್ಲ ಅವ್ರು ಅಲ್ಲ ನಾವು ಮಾಡಿದ್ದಲ್ಲ, ಲೋಕಲ್ ಚಾನೆಲ್ಗಳು ಇಡೀ ನಾಟಕ ಬಿಡ್ತಾರೆ.
ನಮ್ ಕಡೆ ಬಂದ್ರೆ ಬಿಡ್ರಿ, ನಾವ ಕರ್ಸಿವಿ. ಬಿಡ್ತಾರ.
ನಾವೇನಪ್ಪ ಅಂದ್ರೆ ಇಡೀ ನಾಟಕ ಬಿಡ್ತೀವಿ. ನಾವೆಲ್ಲರ ಒಂದ್ ತುಣುಕ್ ಬಿಟ್ಟಿವಿ ಹಿಂಗಿಲ್ಲ. ಇಡೀ ಕಾಮಿಡಿ ನೋಡ್ಬೇಕಂದ್ರೆ ಕಾಮಿಡಿ ಒತ್ತಟ್ಟಿ ಬಿಟ್ಬಿಡ್ತೀವಿ. ಇಡೀ ಟ್ರಾಜಿಡಿ ನೋಡ್ಬೇಕಂದ್ರೆ ಟ್ರಾಜಿಡಿ ಒತ್ತಟ್ಟಿ ಬಿಟ್ಬಿಡ್ತೀವಿ. ಆಮೇಲೆ ಎರಡೂ ಕೂಡಿ ಮಿಕ್ಸ್ನು ಬಿಡ್ತೀವಿ.
ಬಿಡ್ತೀರಿ.
ಇಡೀ ನಾಟಕನ ಅವ್ರು ನೋಡ್ಬಹುದು.
ನೋಡೂರಿ.
ಹಂಗಾಗಿ ಅವ್ರೇನಪ್ಪ ಅಂದ್ರೆ ಚಾನಲ್ ಲೋಕಲ್ ಚಾನಲ್ ನವ್ರ ಏನಪ್ಪ ಅಂತಂದ್ರ ನಮ್ ನಾಟಕ ಉಪಯೋಗ ಮಾಡ್ಕೊಂತಾರ. ನಮ್ಗ್ ಬಹಳ ಖುಷಿ ಆಗ್ತಲ್ರಿ.
ಖುಷಿ ಖುಷಿ. ಬಾಳ ಕಡಿಮೆ.
ಇಲ್ಲ, ಹಂಗ್ ಪೂರ್ತಿ ನಾಟಕ ಬಿಡಲ್ಲ.
ಈಗ ಮೊದಲಿದ್ದು ರೀ ದುತ್ತರಗಿ ಅವ್ರಿದ್ದು. ಆದ್ರೆ ಈಗ ದುತ್ತರಗಿ ಅವ್ರ ನಾಟಕ ಏನಾಗೈತೆ ಅಂದ್ರ ಆ ನಾಟಕ ಆಡೋರ್ ಸಂಖ್ಯೆ ಕಡಿಮೆ ಆಗ್ಬಿಟ್ಟಾವ.
ಆಡ್ತಾರ ಆಗಾಗ, ಇಲ್ಲ ಅಂತಲ್ಲ.
ನಟರಿಲ್ರಿ ಈಗ ಹೇಳ್ಬೇಕಂದ್ರ.
ಅದಾರ ಅದಾರ ಈಗ.
ಕಡಿಮೆ ಆಗ್ಯಾರ ಸ್ವಲ್ಪ. ಯಾಕಂದ್ರ ಹೆಣ್ಮಕ್ಳು ಸಿಗೋಲ್ರ ಆ ನಾಟಕ ಮಾಡಕ್ ಈಗ ಪಾತ್ರ.
ಇಲ್ಲ, ಅದಕ್ಕಿಂತಲೂ ಸ್ಟೋರಿ ದೊಡ್ಡ ಅದಾವ, ಕಾಮಿಡಿ ಕಡಿಮೆ ಅದಾವ.
ಕಡಿಮೆ ಅದಾವ.
ಅವಾಗ ಊಟಕ್ಕೆ ಉಪ್ಪಿನಕಾಯಿಗತೆ ಕಾಮಿಡಿ ಬೇಕಾಗಿ ಸ್ಟೋರಿಗೆ.
ಹೌದ್, ಬೇಕಾಗಿ
ಆದ್ರ ಸ್ಟೋರಿ ಲಿಂಕೇ ಇರ್ತಿತ್ತು. ಈಗ ನಾವೇನ್ ಮಾಡಕತ್ತೀವಿ, ಎಲ್ಲೋ ಒಂದ್ ಆಳಿನ ಪಾತ್ರ ಯಾವ್ದೋ ಒಂದಿಟ್ಟು ಕಾಮಿಡಿ ಬರಿಬಹುದು. ಇವ್ರ ಪ್ರೇಕ್ಷಕರು 50% ಮನರಂಜನೆ ಕೇಳ್ತಾರ, ಕಾಮಿಡಿಯನ್ ಕೇಳ್ತಾರ. ಅದಕ್ಕ ಕಾಮಿಡಿ ಟ್ರ್ಯಾಕೇ ಬೇರೆ ಬರೆಯಕತ್ತೀವಿ, ಸ್ಟೋರಿ ಟ್ರ್ಯಾಕೇ ಬೇರೆ ಬರೆಯ.
ಹೌದೌದು.